Hello guys, welcome back to another new vlog. Welcome back to S3 Vlogs.
ಗಂಟೆ ಕಡೆ ಬಾ ಅಂತ ಹೇಳ ಅವಳಿಗೆ. ಆಮೇಲೆ ಯಾಕೋ ಬಂದ್ಬಿಡ ವಸ್ತು.
ಕೊಡಿ ಇಸ್ಕೋ ಮಾಡು.
ಕೊಡು, ಗಂಟೆ ಕೊಡು. ಅದು ಬಿಟ್ಬಿಟ್ಟು ಹೊಡಿ ಅಂತ ಹೇಳಿ.
ಎಸ್, ಇವತ್ತು ಬುದ್ಧ ಪೂರ್ಣಿಮಾ ಆಗಿರೋದ್ರಿಂದ ನಮ್ಮ ಮನೇಲಿ ಪೂಜೆ ಚೆನ್ನಾಗಿ ನಡೀತಾನೆ ಇದೆ. ಇಲ್ಲಿ ನನ್ನ ಮಗಳು ಹಠ ಮಾಡ್ತಾ ಇದ್ದಾಳೆ, ಅವ್ರ ತಾತಂಗೆ ಪೂಜೆ ಮಾಡೋಕ್ಕೆ ಬಿಡ್ತಾ ಇಲ್ಲ. Because ಅವಳು ಜಾಗಟೆ ಹೊಡಿಬೇಕಂತೆ, ಅದಕ್ಕೋಸ್ಕರ ಅವಳು ಅದನ್ನು ಅವ್ರ ದೊಡ್ಡಪ್ಪನ ಹತ್ರ ಈಸ್ಕೊಂಡು ಅವ್ರಿಗೆ ಗಂಟೆ ಕೊಟ್ಟಿದ್ದಾಳೆ. ಸೊ ಇಬ್ಬರು ಇಲ್ಲಿ ಕಿತ್ತಾಡ್ಕೊಂಡು ಪೂಜೆನ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಏನಂದರೆ ಇವತ್ತಿನ ದಿನ ಸ್ಪೆಷಲಾಗೇ ಇದೆ. ಯಾಕೆ ಗೊತ್ತಾ? ಇವತ್ತು ಗುರುವಾರನೂ ಹೌದು, ಇವತ್ತು ಬುದ್ಧ ಪೂರ್ಣಿಮನೂ ಹೌದು. ಏನಕ್ಕಂದರೆ ಗುರುವಾರ ಬಂದಿರೋದ್ರಿಂದ ಸ್ವಲ್ಪ ಸ್ಪೆಷಲ್ ಅಂತ ಅನಿಸುತ್ತೆ. ಮತ್ತು ಸಾಯಿಬಾಬಾಗೆ ನಮ್ಮನೇಲಿ ಪೂಜೆ ನಡೀತಾ ಇದೆ, ಮತ್ತು ರಾಘವೇಂದ್ರ ಸ್ವಾಮಿಗಳಿಗೂ ಪೂಜೆನ ಮಾಡ್ತಾ ಇದ್ದಾರೆ ಇಲ್ಲಿ ನಮ್ಮ ಮಾವ. ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ಬಾರಿಸ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡ್ತಾ ಇದ್ದಾರೆ ಅವ್ರ ಅಜ್ಜಿ, ಅವ್ರ ದೊಡ್ಡಪ್ಪ ಎಲ್ಲ, ಇವಳು ಇಷ್ಟೊಂದು ಜೋರಾಗಿಬಿಟ್ಟಿದ್ದಾಳಲ್ಲ ಅಂತ ಹೇಳಿ. ಸೊ ನಿಮ್ಮ ಮನೆಗಳೆಲ್ಲ ಹೇಗೆ ಆಚರಿಸಿದ್ರಿ ಈ ಹಬ್ಬನ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಎಸ್, ಮನೇಲಿ ಪೂಜೆ ಎಲ್ಲ ಚೆನ್ನಾಗಿ ಆಗ್ತಾಯಿದೆ. ಮನೇಲಿ ಪೂಜೆನ ಮುಗಿಸ್ಕೊಂಡು ನಾವೆಲ್ಲರೂ ಇವಾಗ ರೆಡಿ ಆಗಿಬಿಟ್ಟು ಟೆಂಪಲಿಗೆ ಹೋಗಬೇಕು. ಸೊ ಇವಾಗ ಮನೇಲಿ ಇಡ್ಲಿ ರೆಡಿ ಆಗಿದೆ. ಇಡ್ಲಿ ಎಲ್ಲ ತಿನ್ಕೊಂಡು ಇವಾಗ ಟೆಂಪಲ್ಗೆ ಹೋಗೋಕೆ ನಾವೆಲ್ಲ ಇವಾಗ ಒಂದು ಸತಿ ರೆಡಿ ಆಗ್ತೀವಿ. ನೈವೇದ್ಯ ಮಾಡಿ ಆರತಿ ಮಾಡಿ ಹೊರಡೋದೇ ಕೆಲಸ. ಗುಂಡಮ್ಮ, ಏ ಇಲ್ಲೋಡು, ಚೆನ್ನಾಗಿ. ನಮ್ಮ ಶಾನು ಎಷ್ಟು ಕ್ಯೂಟಾಗಿ ರೆಡಿ ಆಗಿದ್ದಾಳಲ್ಲ. ಎಸ್, ನಾವೆಲ್ಲ ಇವಾಗ ರೆಡಿಯಾಗಿ ಟೆಂಪಲ್ಗೆ ಬಂದಿದ್ದೀವಿ. ಇವಾಗ ಬರಬೇಕಾದ್ರೆ ನಮ್ಮ ಶಾನು ಮಲ್ಕೊಬಿಟ್ಟಿದ್ದಾಳೆ, ಅದಕ್ಕೆ ಅವ್ರ ದೊಡ್ಡಪ್ಪ ಅವಳನ್ನ ಎತ್ಕೊಂಡು ಬರ್ತಾ ಇದ್ದಾರೆ. ಈ ಟೆಂಪಲಿಗೆ ಬಂದಿರೋದು ಅಂದರೆ ಈ ದೇವಸ್ಥಾನಕ್ಕೆ ಬಂದಿರೋದು ನಾವಿದೇ ಮೊದಲನೇ ಸಾರಿ. ಮನೆ ಹತ್ತಿರದಲ್ಲೇ ಇತ್ತು ನಿಯರೆಸ್ಟ್, ಅದಕ್ಕೋಸ್ಕರ ಇಲ್ಲೇ ಬಂದಿದ್ದೀವಿ ಇವಾಗ. ಹಂಗೆ ತಗೊಳ್ಳಿ. ನಿಜನಾ ಅದ್ರಲ್ಲಿರೋದಲ್ಲ ಮೇಲೆ ಶನು ಮುಟ್ಟು ಬಾ, ಬರ್ತಾ ಇತ್ತು ನೋಡಲ್ಲಿ, ಪಾಪ ಹತ್ರ ಬರ್ತಾ ಇದೆ ನೋಡಲ್ಲಿ, ಬರ್ತಾ ಇದೆ ಪಾಪ ಬಂತು.
ಇಲ್ಲ, ಏನೋ ಕೊಡ್ತೀವಿ ಅಂತ ಬಂದು ಕಳ್ಳೆಪುರಿ ಹಾಕ್ಬೇಕಾಯ್ತು ನಾವು.
ಶನು
ಬಬ್ಬ ಮಮ್ಮ, ಶಾನು ಹತ್ರ ಬಮ್ಮ.
ನೀರು ಚೆನ್ನಾಗಿಲ್ಲ ಅಪ್ಪು.
ಕರಿ ಆಮಿ ಬಾನ. ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ, ಅಲ್ಲಿ ಎಷ್ಟು ಆಯ್ತು. ಅಲ್ಲಿ ನೋಡಲ್ಲಿ, ಆಮಿ ನೋಡಲ್ಲಿ, ಅಲ್ಲಿ ಅಲ್ಲಿ ನೋಡಲ್ಲಿ.
ಅದ್ ಮೇಲ್ಗಡೆ ಬಿಚ್ಬಿಡಪ್ಪ ಹೋಗ್ಲಿ.
ಸೆಕೆ.
ಅಲ್ಲಿ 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 ನೋಡಲ್ಲಿ ಎಷ್ಟು. ಆಮಿ ಬಾ. ಏನದು ಆಮಿ? ಏನದು? ಏನದು?
ತಮಾಷಾನು ಆಮಿ.
ಅಲ್ಲಿ ನೋಡಲ್ಲಿ, ಅಲ್ಲಿ ಎಷ್ಟಿದೆ? ಸುತ್ತ ನೋಡೋದಿಲ್ಲ, ಸುತ್ತ ನೋಡು.
ವಿಪರೀತ ಜನ ಬಂದಿದ್ದಾರೆ ಇವತ್ತು. ಸ್ಪೆಷಲ್ಲಾಗಿ ಗುರುವಾರನೇ ಇರೋದ್ರಿಂದ ತುಂಬ ಜನ, ತುಂಬ ಕ್ರೌಡ್ ಇದೆ. ಸೊ ಇಲ್ಲಿ ಕಾಣಿಸ್ತಾ ಇದೆ ನಮ್ಗೆ ಆಚೆಯಿಂದನೇ. ನಾನಂತೂ ಇಲ್ಲಿಂದನೇ ದರ್ಶನ ಮಾಡ್ಕೊಂಡಿದ್ದೀನಿ. ಸೊ ಮಗುಗೆ ಆಚೆ ಕಡೆ ಆಮೆಗಳನ್ನೆಲ್ಲ ತೋರಿಸಿದ್ದಾಯಿತು. ಇಷ್ಟೊಂದು ಜನದಲ್ಲಿ ನಾವು ಒಳಗಡೆ ಹೋಗೋಕ್ಕಾಗುತ್ತಾ ಇಲ್ವಾ ಅಂತ ಅಂದ್ಕೊಂಡು ಆಚೆಯಿಂದನೇ ನಿಂತ್ಕೊಂಡು ನೋಡ್ತಾ ಇದ್ದೆ. ಬಟ್ ಸ್ವಲ್ಪ ಬೇಗ ಬೇಗ ಎಲ್ಲರೂ ಮೂವ್ ಆದರು. ಇಲ್ಲೆಲ್ಲ ಹಾಡುಗಳೆಲ್ಲ ಹೇಳ್ತಾ ಇದ್ರು. ಸ್ಪೆಷಲ್ಲಾಗಿ ಹೂವಿಂದ್ರಲ್ಲಿ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಒಂದು ಕಡೆ ಸಾಯಿಬಾಬಾದು ಪೂಜೆ ಆಗ್ತಾ ಇದೆ. ಅಂದರೆ ಇವಾಗ 12:30 ಆಗಿರೋದ್ರಿಂದ ಮಹಾಮಂಗಳಾರತಿ ನಡೀತಾ ಇದೆ. ಸೊ ಇನ್ನೊಂದು ಕಡೆ ಇವತ್ತು ಪೌರ್ಣಮಿ ಆಗಿರೋದ್ರಿಂದ ಒಂದು ಕಡೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾಯಿದ್ದಾರೆ ಮತ್ತು ಹೋಮ ಕೂಡ ಮಾಡ್ತಾ ಇದ್ದಾರೆ ಇದೇ ಟೆಂಪಲಲ್ಲಿ. ಎವ್ರಿ ಮಂತು ಏನು ಹುಣ್ಣಿಮೆ ಬರುತ್ತಲ್ವ, ಆ ಹುಣ್ಣಿಮೆ ದಿನ ಎಲ್ಲ ದೇವಸ್ಥಾನಗಳಲ್ಲೂ ಲೈಕ್ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾ ಇರ್ತಾರೆ.
ಬ್ಯಾಗ್ ಒಂದ್ ಕಡೆಗೆ ತಕೋ.
ಯಪ್ಪ, ಸಾಕು ಸಾಕಾಗೋಯ್ತು. ಈ ಬಿಸಿಲಿಗೂ ಈ ಜನ ನೋಡ್ತಾ ಇರೋದಕ್ಕೂ ಫುಲ್ ತಲೆ ತಿರುಗ್ದಂಗೆ ಆಯಿತು. ಇಲ್ಲೊಂದು ಪುಟಾಣಿ ಸಾಯಿಬಾಬಾ ಇದೆ. ಹಾಗೆ ನಮಸ್ಕಾರ ಮಾಡ್ಕೊಂಡು ನನ್ನ ಮಗ್ಳಿಗೊಂದು ಪುಟಾಣಿ ಹೂವು ತೊಗೊಂಡು ಅಲ್ಲಿಂದ ಇವಾಗ ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲೊಂದು ಹೋಮ ನಡೀತಾ ಇದೆ ಇವಾಗ. ಪ್ರಸಾದ ಕೂಡ ಕೊಡ್ತಾಯಿದ್ರು, ಆದರೆ ನಮಗೆ ಅಷ್ಟೊಂದು ಪೇಷನ್ಸ್ ಇರಲಿಲ್ಲ ನಿಂತ್ಕೊಂಡು ಈಸ್ಕೊಳ್ಳುವಷ್ಟು ತುಂಬ ಸುಸ್ತಾಗ್ತಾಯಿತ್ತು. ಮನೆಗೆ ಹೋದರೆ ಸಾಕು ಅನ್ನೋ ಥರ ಹೋದ್ವಿ. ಸೊ ಇಲ್ಲಿ ನೋಡಿ, ಪುಟ್ ಪುಟಾಣಿ ನಾಯಿ ಮರಿಗಳು ನೋಡಿ ನಾನು ಎತ್ಕೊಂಡು ಮುದ್ದಾಡ್ತಾ ಇದ್ದೆ.
अंजलि ले ली, बोली कर ले।
ತುಂಬ ಜನ ಸ್ಟೂಡೆಂಟ್ಸ್ ಎತ್ಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ರು.
मैं कर रही थी।
ನೋಡಿಲ್ಲಿ ಅಮ್ಮ, ಶಾನಾ ಯಾರು ಕೊಟ್ಟಿದ್ದು ನೋಡು. ನಡಿ, ಅಮ್ಮಂಗೆ ತೋರ್ಸು ಹೂವ. ಏ ಶನು, ಖಂಡಿತ ನಮ್ಮ ಮಗಳು ಇದನ್ನು ಕೇಳ್ತಾಳೆ ಇವಾಗ. ಶನು, ಅದು ಬೇಕಾ? ಅದು ಬೇಕಾ? ಅದು ಬೇಕಾ? ಸ್ಕೆಚ್ ಆಗ್ತಾವಳೆ ಶಾನು. ಆಗ್ಲೇ ತಿಂತವ್ರು ತಗೊಂಡು. ಹಾ,
ಕಡಲೆ ಬೀಜ.
ನೀನು ಫಾರಿನಿಂದ ಬಂದಿದೀಯೇ? ಕೊಡು ನಂಗ, ಅಮ್ಮಂಗ. Thank you.
ಸಣ್ಣ ಕಡಲೆಕಾಯಿ ಬೀಜ.
ತಗೋ, ಸ್ವಲ್ಪ ತಗೊಮ್ಮ.
ಸಾಕಾ? ಬರ್ತಾ ಫ್ರೆಶ್ ಕಡಲೆಪುರಿ ಇತ್ತು, ಅದನ್ನು ತೊಗೊಂಡು ಇವಾಗ ಕಾರಲ್ಲಿ ಇಟ್ಕೊಂಡು ಹೊಟ್ಟೆ ಹಸಿ ಅಂತ ಹೇಳ್ಬಿಟ್ಟು ಎಲ್ಲರೂ ತಿನ್ಕೊತ ಕುತ್ಕೊಂಡಿದ್ದೀವಿ. ಸಖತ್ತಾಗಿದೆ, ಫ್ರೆಶ್ ಆಗಿದೆ. ತಿನ್ನಬೇಕಾದ್ರೆ ನನಗೇ ಸಿಗಬೇಕಾ ಮೆಣಸಿನ್ಕಾಯಿ, ನನಗೆ ಖಾರ ಆಗೋಯ್ತು. ಹಾಗೆ ನಾನು ನಿಧಾನಕ್ಕೆ ನನ್ನ ಮಗಳು ವಾಟರ್ ಬಾಟ್ಲ್ ಎತ್ಕೊಂಡು ಹಾಗೆ ಸ್ವಲ್ಪ ನೀರು ಕುಡ್ಕೊಬಿಟ್ಟಿದ್ದೀನಿ. ಅಯ್ಯೋ ಮೈಸೂರು ಪಾಕು, ಹಾಲ್ಕೋವಾ.
ಇಲ್ಲ, ನೀನು ತಗೊಳ್ಳಿ ಶಾನು.
ಎಷ್ಟು ದಿನ ಆಯ್ತಲ್ವ ಈ ಥರದ್ದೆಲ್ಲ ತಿಂದು.
ಹ್ಞೂ, ಅದಕ್ಕೆ ಇಲ್ಲಿ ತೊಗೊಂಡಿರೋ ಅಂತ. ಈ ಟೇಸ್ಟ್ ಬೇರೆ, ಅಲ್ಲಿ ಕಾಂತಿ ಸ್ವೀಟ್ಸ್ ತಿಂತೀವಿ.
ಶನು, ಅಮ್ಮಂದೆಲ್ಲ ನೀನು ಕಿತ್ಕೊಂಡು ತಿಂತಿದ್ಯಲ್ವಾ? Shame shame puppy, shame puppy puppy, shame shame. ರೋಡಲ್ಲೆಲ್ಲ ಸುಸು ಮಾಡ್ತಾಳೆ.
ಅವನು ಸ್ಪ್ರೈಟ್ ಅಂತ ಕೊಡು ಅಂತ ಶಾನು. ಇದೆ ನೋಡು ಪವರ್ ಪ್ಲಾಂಟ್ ಎಷ್ಟು ದೊಡ್ಡದಾಗಿದೆ.
ತಿನ್ನು. ಏನು ತಿಂತಿರೋದು? ಏನು ತಿಂತಿರೋದಪ್ಪ? ಏನದ ಏನದ ಅಮ್ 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 ಅಂತ ತಿಂತಿರೋದು ಶಾನು? ಅಪರೂಪಕ್ಕೆ ನಮ್ಗೆ ಹಾಲ್ಕವ ಸಿಕ್ಬಿಟ್ಟಿತ್ತು, ಅದನ್ನು ಶಾನು ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾಳೆ. ಅಮ್ಮಂಗೆ ತಿನ್ಸಲ್ವಾ? ಹಾಂ, ಚೂಪಿ ಚೂಪಿ. ತುಂಬ ಬಿಸಿಲಿತ್ತಲ್ಲ, ಹಾಗೆ ಐಸ್ ಕ್ರೀಮ್ ತಿನ್ನೋಣ ಅಂತ ಬಂದಿದ್ವಿ. ಆ್ಯಕ್ಚುಲಿ ಇವತ್ತು ಇಲ್ಲಿ ಆಫರ್ ನಡೀತಾ ಇದೆ 149 ರುಪೀಸ್ಗೆ. ಏನೇ ತೊಗೊಂಡ್ರು 149 ಆಫ್ ಇದೆ ಇವತ್ತು. ಗೊತ್ತಲ್ವ, DBC ಅಂದರೆ ಎಲ್ಲ ಫೇಮಸ್ ಇರುತ್ತೆ, ಅದಕ್ಕೋಸ್ಕರ ನಾವು ಬಂದಿದ್ದೀವಿ ತಿನ್ನೋಣ ಅಂತ ಹೇಳಿ. ಶನು ಶನು
ಇಲ್ಲ, ಗೆಲಾಟಿನ್ ವೈಟ್ ಚೆನ್ನಾಗಿದೆ.
ತುಂಬ ಕ್ರೌಡ್ ಇದೆ. ಏನಕ್ಕೆ ಗೊತ್ತಾ, ಇವತ್ತು ಆಫ್ ನಡೀತಿರೋದ್ರಿಂದ ತುಂಬ ಜನ ಸ್ಟೂಡೆಂಟ್ಸು ಅಥವಾ ಇಲ್ಲೇ ನಿಯರ್ ಬೈ ಇರೋರೆಲ್ಲರೂ ಇವತ್ತು ಇಲ್ಲಿಗೆ ಬಂದಿದ್ದಾರೆ. ಎಲ್ಲರೂ ಐಸ್ ಕ್ರೀಮ್ ತಿನ್ನಬೇಕಂತ ಹೇಳ್ಬಿಟ್ಟು. ಏನಕ್ಕಂದರೆ ಇದು ವೆರಿ ಟೇಸ್ಟಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದು ಇಂಡಿಯಾದಲ್ಲಿ ನಂಬರ್ 1 ಆಗಿದೆ. ತುಂಬ ಜನಕ್ಕೆ ಆಫರ್ ನಡೀತಿರೋದು ಗೊತ್ತಿದೆ.
ತುಂಬ ಕೊಡ್ತಾರೆ, ಇನ್ನೊಂದು ಬರುತ್ತಂತೆ. ಇದೇ DBC ಅಂದ್ರೆ ಚಾಕ್ಲೇಟ್.
ದೊಡ್ಡದೇ ಬಂದಿದೆ. ಅಯ್ಯೋ ಅಯ್ಯೋ ಅಯ್ಯೋ, ತಿನ್ನು ತಿನ್ನು
ಅಣ್ಣ ಹೇಳಿ, ಅಣ್ಣ ಹೇಳಿ.
ತಿನ್ನು ತಿನ್ನು.
ಹಾಂ, ಸರಿ ಸರಿ ಅಣ್ಣ, ಸರಿ ಅಣ್ಣ.
ನಾವು ಆರ್ಡರ್ ಮಾಡಿರೋದು ಎಲ್ಲನೂ ಬಂದಿತ್ತು. ಸೊ ಇನ್ನೇನು ತಡ ಮಾಡೋದು, ಇವಾಗ ಟೇಸ್ಟ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ತಿಂತಾಯಿದ್ದೀವಿ. ನನ್ನ ಮಗಳು ಎಲ್ಲದರಲ್ಲೂ ಚರಿನ ಹುಡ್ಕೊಂಡು ಹುಡ್ಕೊಂಡು ಎತ್ಕೊಂಡು ತಿಂತಾ ಇದ್ದಾಳೆ. ಅಂದರೆ ಲೈಕ್ ಅವಳು ಊಟ ಮಾಡೋ ಥರ ಕುತ್ಕೊಂಡು ತಿಂತಾ ಇದ್ದಾಳೆ. ಅಂದರೆ ಅವಳು ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾಳೆ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನೋಡಿಲಿ ನೋಡಿಲಿ ನೋಡಿಲಿ, ಬೇಡ ಅಂತವಳಿಗೆ ಚೊಕ್ಕ ಬಕ್ಲ ಹಾಕೊಂಡು ತಿಂತವಳೆ.
ನಾವು ಸ್ವಲ್ಪ ಬೇಗ ಹೋಗಿದ್ವಿ, ಕಮ್ಮಿ ಜನ ಇದ್ದರು. ಇವಾಗ ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ನಿಂತ್ಕೊಳ್ಳೋಕ್ಕೆ ಜಾಗ ಇಲ್ಲ. ತೋರಿಸಿ, ನೀವು ಯಾವ್ದು ತಗೊಬಂದಿದ್ದೀರಾ? ತಿನ್ನಕ್ಕಾಗದ ಖಾರದಂತ ತಿನ್ನ.
ಯಾವ್ದಿದು? ಡ್ರೈ ಫ್ರೂಟ್ಸ್ ಬೇಕು.
ಅದು
DBC ಅದು.
ಎಸ್, ಎಲ್ಲ ಮುಗಿಸ್ಕೊಂಡು ಮನೆಗೆ ಫೈನಲ್ ಆಗಿ ಬಂದಿದ್ದಾಯಿತು. ಟಿಂಕುಗೆ ಐಸ್ ಕ್ರೀಮ್ ಎಲ್ಲಿದೆ ಶನು? ಐಸ್ ಕ್ರೀಮ್ ಎಲ್ಲಿದೆ ಟಿಂಕುಗೆ?
ಹಾಯ್ ಕುಶಾನಿ.
ಕಳ್ಸು.
ಯಾವ್ದು ತಿಂತವ್ ನೋಡು ಐಸ್ ಕ್ರೀಮ್ ಇವನು.
ಹಾಯ್ ಕುಶಾನಿ, ಇವಾಗ ಎದ್ದಿ ಇದು ಮಾತಾಡೋದು ಹೇಳಿಲ್ಲ, ಹೇಳು ಕೊಡ್ಬೇಕಲ್ಲ.
ಏನಮ್ಮ ಅದು ಶನು?
ಕುಶಾನಿ, ಕರೆಕ್ಟಾ? ಹಾಯ್
ಹಾ,
ಕುಶಾನಿ ಅಂತೆ.
ಹಾಯ್ ಕಣ ನಾನು.
ಕುಶಾನಿನಾ? ಟಿವಿಲಿ
ಹಾಂ,
ಕುಶಾನಿನಾ?
ಚೆನ್ನಾಗಿದೆ.
ಆ ಏನು ಅಕ್ಕಂಗೆ? ಆ ಏನು?
ಗುಡ್ ಮಾರ್ನಿಂಗ್, ನಮಸ್ತೆ ಅಮ್ಮ. ನಾನು ಫಿಲ್ಮ್ ನೋಡ್ದಾ?
ಸಾಯಿಬಾಬಾ.
ಹೆಂಗ್ ಬಂದಿದೆ?
ಇಲ್ಲ, ಇದೆ.
ಅಲ್ವಾ, ಸಕ್ಕತ್ತಾಗಿ ಬಂದಿದೆ. ಸೊ ಗೈಸ್, ಸುಮಾರು ಜನ ರೆಸ್ಪಾನ್ಸ್ ಚೆನ್ನಾಗಿ ಕೊಟ್ಟಿದ್ದಾರೆ ನಮಗೆ. I hope ನಿಮಗೆ ಅದು ಇಷ್ಟ ಆಗಿದೆ. ನಮ್ಗೆ ಗೊತ್ತಿಲ್ಲ, ನಾನು ಯಾರು ನೋಡಿಲ್ಲ ಹೇಗಿದೆ ಅಂತ.
12:30 ಇದ್ದಿತ್ತು. ಮಾಮಂಗ್ಲ ಬಾ ಬಾ ಕರ್ಕೊಂಡ್ಬಿಟ್ಟ.
ಸೊ ಹೋಗ್ಬಿಟ್ಟು ಪ್ರೀಮಿಯರ್ ಚೆಕ್ ಮಾಡೋದು.
ಆದ್ರೆ ಹೊಟ್ಟೆ ಹಸ್ಬಿಟ್ಟಿದ್ ಬಿಡಿ ಎಲ್ರಿಗೂ, ಅರ್ಥ ಆಗಿಲ್ಲ.
ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಅದನ್ನ ಶಾರ್ಟ್ ಫಿಲ್ಮ್ ಮಾಡಿದ್ವಿ.
ಏನ್ ತಿಂದ್ರಿ?
ಏನ್ ತಿಂದ್ವಿ? ಈಗ ಐಸ್ ಕ್ರೀಮೆ.
I hope ನಿಮ್ಗೆ ಇಷ್ಟ ಆಗುತ್ತೆ. ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ.
ಪುತ್ತ ಕೊಡಲಿ ಒಂದು.
ನೆಕ್ಸ್ಟ್ ನಮ್ಮ ಅಪ್ಪನ ಕೇಳೋಣ ಫಿಲಮ್ ಹೆಂಗಿತ್ತು ಅಂತ. ಬನ್ನಿ.
ನಿನ್ ತಮ್ಮ
ಏನ್ರ
ಯಾರು ಎಲ್ಲಿದ್ದಾಳೆ ಕುಶಾನಿ? ಕುಶಾನಿ ರಮ್ಮ ಅವಳು. ನೀನೆಲ್ಲಿದ್ಯಾ ನೋಡ. ಅಂಬಡಿ ಟೆಂಪಲ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇವಾಗ ಡ್ರೆಸ್ ಚೇಂಜ್ ಮಾಡಿ ಅಡುಗೆ ಮಾಡೋ ಕೆಲಸ ಇದೆ. ನೋಡೋಣ ಏನು ಅಡುಗೆ ಮಾಡಬೇಕಂತ. ಹೇಳಮ್ಮ ನೀನು, ನೀನು ಹೇಳು. ಶಾನು ಮತ್ತು ಅಮ್ಮ ಸೇಮ್ ಸೇಮ್ ಇವತ್ತಲ್ಲಪ್ಪ, same same same. Shanu madam ಅವ್ರಿಗೆ ಫುಲ್ ನಿದ್ದೆ ಬಂದುಬಿಟ್ಟಿತ್ತು. ಇವಾಗ ಕರ್ಕೊಬಂದು ಮೇಲ್ಗಡೆ ಮಲಗಿಸ್ಬಿಟ್ಟು ಹೋಗ್ತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಅಡುಗೆ ಮಾಡೋ ಕೆಲಸ ಬಾಕಿ ಇದೆ. ಮೇಡಮ್ ಮಲ್ಕೋತಾ ಇಲ್ಲ, ಹಾಗೆ ಅವಳ ಪಕ್ಕನೇ ಇಲ್ಲೇ ಕುತ್ಕೊಂಡಿದ್ದೀನಿ. ಸ್ವಲ್ಪ ಅವಳು ನಿದ್ದೆ ಮಾಡಿದ್ಮೇಲೆ ಆಮೇಲೆ ಹೋಗುವ ಅಂತ ಹೇಳ್ಬಿಟ್ಟು. ಮೇಡಮ್ ಅವ್ರಿಗೆ ನಿದ್ದೆ ಬಂದಿದೆ, ಆದರೂ ಮಲ್ಕೊತಾ ಇಲ್ಲ, ಆಟ ಆಡ್ತಾ ಇದ್ದಾಳೆ. ನೋಡಿ ನೋಡಿ ಹೆಂಗೆ ಆಡ್ತಾ ಇದ್ದಾಳೆ, ಕಣ್ಮುಚ್ಕೊಂಡೇ ಆಟ ಆಡ್ತಾ ಇದ್ದಾಳೆ ಅವಳು.
ಹಾಯ್ ಮಾಡು. ಗುಂಡೂರು ಗುಂಡು ಹೊತ್ತು ಮನೆಗೆ. ಸೊ ಇವಾಗ ಏನು ಗೊತ್ತಾ, ಸ್ವಲ್ಪ ಕೆಲಸ ಇದೆ, ಕೆಲಸ ಎಲ್ಲ ಮುಗಿಸ್ಬಿಟ್ಟು ಪಾತ್ರೆ ತೊಳೆಯೋದಿದೆ, ಪಾತ್ರೆ ಮಾಡಿ ಕ್ವಿಕ್ಕಾಗಿ ಅಡುಗೆ ಮಾಡಬೇಕು. ಯಾಕಂದರೆ ಇವ್ರು ಚಿಕ್ಕಪ್ಪ ಬರ್ತಾರೆ ಇವಾಗ ಆಫೀಸಿಂದ. ಸೊ ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲ ಮುಗಿಸಿ ಅಡುಗೆ ಮಾಡಿಟ್ಟು ಆಮೇಲೆ ನೆಕ್ಸ್ಟು ಸಿಗುವ. ನೀನು ಅಂಬ ಜೊತೆ ಅಷ್ಟು ತನಕ ಆಟ ಆಡ್ತಾ ಇರು, ಆಯಿತಾ? ಅಂಬ ಜೊತೆ ಆಟ ಆಡ್ತಾ ಇರ್ತೀಯಾ? ಅಂಬ ಹೋಯ್ತು. ಇಲ್ಲ, ಅಂಬ ಹೋಯ್ತು, ಮನೆಗೆ ಹೋಯ್ತು ಅಂಬ, ಮನೆಗೆ ಹೋಯ್ತು ಅಂಬ. ಒಳಗಡೆ ನಡಿ, ಬಾಗ್ಲಾಕುವ ಬಾ, ಒಳಗಡೆ ನಡಿ ನಡಿ, ಆಟ ಆಡ್ಕೊ ನಡಿ. ನೋಡಲ್ಲ, ಆಟ ಸಾಮಾನೆಲ್ಲ ಹಾಕಿದ್ದೀನಿ ನೋಡು, ಆಡ್ಕೊ. ಕಡಲೆಪುರಿ ತಿಂತಾ ಇರು, ಅಮ್ಮ ಅಡುಗೆ ಮಾಡಬೇಕು ಆಯಿತಾ? ಇವಾಗ ಅಡುಗೆ ಮನೆಗೆ ನನ್ನ ಎಂಟ್ರಿ ಆಗಿದೆ. ಅಡುಗೆ ಮಾಡೋಣ ಅಂತ ಅಡುಗೆ ಮನೆ ಒಳಗಡೆ ಬಂದಿದ್ದೀನಿ. ಆದರೆ ಸ್ವಲ್ಪ ಕೆಲಸಗಳ ಹಾಗೆ ಬಾಕಿ ಇತ್ತು. ಸೊ ಸ್ವಲ್ಪ ಪಾತ್ರೆಗಳೆಲ್ಲ ವಾಶ್ ಮಾಡೋದಿತ್ತು, ಹಾಗೆ ಕಟ್ಟೆಗಳೆಲ್ಲ ನೀಟಾಗಿ ಒರೆಸ್ಕೋಬೇಕಿತ್ತು. ಇವಾಗ ಕುಕ್ಕರ್ ಇಟ್ಟಿದ್ದೀನಿ ಬೇಳೆಗೆ ಅನ್ನಕ್ಕೆ, ಅದು ವಿಷಿಲ್ ಬರಬೇಕು. ಅಷ್ಟರಲ್ಲಿ ನಾನು ಕ್ವಿಕ್ಕಾಗಿ ಎಲ್ಲ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಕೊಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಬಿಡ್ತೀನಿ ಮೊದಲೇ. ಸೊ ಶಾನ್ವಿಕಾ ಆಚೆ ಕಡೆ ಆಟ ಆಡ್ಕೋತಾ ಇದ್ದಾಳೆ, ಯಾವಾಗ ಬರ್ತಾಳೆ ಗೊತ್ತಿಲ್ಲ, ಅಮ್ಮ ಎತ್ಕೋ ಅಂತ ಹೇಳ್ತಾಳೆ. ಮತ್ತೆ ಆಮೇಲೆ ನನಗೆ ಅಡುಗೆ ಮಾಡೋಕ್ಕೆ ಬಿಡಲ್ಲ. ಸೊ ಅದಕ್ಕೆ ನನ್ನ ಕೆಲಸಗಳು ಏನಿದೆ ಅವಳು ಆಟ ಆಡ್ಕೋಬೇಕಾದ್ರೆ ಸ್ವಲ್ಪ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಬಿಡ್ತೀನಿ. ಆಚೆ ಕಡೆ ಹಸು ಬಂದಿದೆ, ಅದನ್ನ ನೋಡಿಕೊಂಡು ಅವಳು ಆಟ ಆಡ್ಕೊಂಡು ಆಚೆ ಕಡೆ ಇದ್ದಾಳೆ ಇವಾಗ. ಸೊ ಕ್ವಿಕ್ಕಾಗಿ ನನ್ನ ಕೆಲಸ ಮುಗಿಸ್ಬೇಕು. ಏನದ ಬೋಲಿನ ಬೆಲ್ಲ ಏನು ಮಾಡೋದು? ಬೆಲ್ಲ ಇಟ್ಕೊ, ಚೆನ್ನಾಗಿ ಸ್ವೀಟ್. ಬೇಡ ಅಂದರೆ ಬಿಡು. ಬೆಂಡೆಕಾಯಿ ಹಾಕ್ಕೊಂಡಿದ್ದೀನಿ, ಕಟ್ ಮಾಡೋಣ ಅಂತ. ಮೇಡಮ್ ಅವರು ಕಟ್ ಮಾಡೋಕೆ ಬಿಡ್ತಾ ಇಲ್ಲ ನನಗಿಲ್ಲಿ. ಏನದು ಏನದು? ಹಾಂ, ಏನ ಭೂತಲ್? ಬೆಂಡೆಕಾಯಿ, ಲೇಡಿ ಫಿಂಗರ್ ಬೆಂಡೆಕಾಯಿ ಹೇಳಮ್ಮ. ಬೆಂಡೆಕಾಯಿ ತೊಂಡೆಕಾಯಿ. ವಾಶ್ ಮಾಡಿಲ್ಲ, ತಿನ್ನಬಾರ್ದು. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ. ನೀನು ಹೇಳು. ಹಾಂ, ತಿನ್ಬಾರ್ದು ತಿನ್ಬಾರ್ದು. ನಾನು.
ಸೊ ಇವತ್ತಿನ ದಿನದ ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಲಾಸ್ಟಲ್ಲಿ ನನಗೆ ಹೆಡ್ಡೇಕ್ ಅಂತ ಹೇಳ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. Thank you for watching.